ಭಾರತೀಯ ಚಿತ್ರರಂಗದಲ್ಲಿ 80 ಸಿನಿಮಾಗಳ ನಿರ್ಮಾಣ ಮಾಡಿದ ಏಕೈಕ ಮಹಿಳೆ Parvathamma Rajkumar ಅವರು. ಅವರು ರಾಜ್ಕುಮಾರ್ ಹಿಂದಿರುವ ಮಹಾನ್ ಶಕ್ತಿ. ಎಷ್ಟು ಜನ ತಂತ್ರಜ್ಞರು, ಛಾಯಾಗ್ರಾಹಕರು, ಸಿನಿಮಾ ರಂಗದಲ್ಲಿ ಬಂದಂಥವ್ರಿಗೆ, ನಾಯಕಿ ನಟಿಯರಿಗೆಲ್ಲರನ್ನೂ ಪರಿಚಯ ಮಾಡಿರುವಂಥ ಒಬ್ಬ ಮಹಾನ್ ಕಲಾ ಇವರು ವ್ಯಕ್ತಿ, ಶಕ್ತಿಯವರು ಪಾರ್ವತಮ್ಮ ಅವರು. ಮಾಡಿರೋ ನಿರ್ಮಾಣ ಚಿತ್ರಗಳೆಲ್ಲ ನೀವು ನೋಡಿದಾಗೆ ಎಲ್ಲೂ ಎ ಸರ್ಟಿಫಿಕೇಟ್ ಇಲ್ಲ, ಎಲ್ಲವೂ you certificate ಇದೆ. ಎಲ್ಲವೂ 25 ವಾರ, 100 ದಿನ, 100 ದಿನ, 25, 50 ವರ್ಷ ಓಡಿರೋ ಚಿತ್ರಗಳೇ. ಅಂಥ ಒಳ್ಳೆ ಕಾದಂಬರಿ ಆಧಾರಿತ, ಸಾಂಸಾರಿಕ, ಪೌರಾಣಿಕ, ಎಲ್ಲ ಥರ ಸಾಮಾಜಿಕ ಚಿತ್ರಗಳನ್ನು ತೆಗೆದಂಥ ಮಹಿಳೆ ಅವರು. ಅವರು ಬ್ಲ್ಯಾಕ್ ಆ್ಯಂಡ್ ವೈಟ್ ಚಿತ್ರದಲ್ಲೇ ಸಿನಿಮಾ ರಂಗದಲ್ಲಿ ಬಂದು ಹಿಂದೆ ಏನು ನಡೀತಾ ಇದೆ ಅನ್ನೋದನ್ನ ತಿಳ್ಕೊಂಡಂಥವ್ರು ದೊರೆ ಭಗವಾನ್ ಅವ್ರ ಜೊತೆಯಲ್ಲಿ. ಅದಕ್ಕೆ ಉದಾಹರಣೆ ಜೇಡರ ಬಲೆಯಲ್ಲಿ ಅವರು ಹಣಕಾಸಿನ ಸಮಸ್ಯೆ ಆದಾಗ ಅದನ್ನು ನಿಭಾಯಿಸಿದಂಥವ್ರು Parvathamma Rajkumar ಅಂತ ಭಗವಾನ್ ಸಾರ್ ಯಾವಾಗಲೂ ಹೇಳೋರು. ನಮ್ಗೆ ಹಣಕಾಸಿನ ತೊಂದರೆ ಆಗಿ ಜೇಡರ ಬಲೆ ಚಿತ್ರ ನಿಂತೋಗೋ ಪರಿಸ್ಥಿತಿ, ಅಥವಾ ಈ ಫೈನಾನ್ಷಿಯರ್ ಅಂತ ಏನಿರ್ತಾರೆ ರೀಲ್ ಎತ್ತಿಟ್ಕೊಂಡು ರಿಲೀಸ್ ಮಾಡೋಕ್ಕೆ ಕೊಡ್ದಲೇ ಆ ಸಿನಿಮಾವನ್ನು ಆಟ ಆಡಿಸಿದಾಗ ಆಟ ಆಡಿಸಿ ರೀಲೇ ಕೊಟ್ಟಿಲ್ಲ ಅಂತೆ. ಆ ಟೈಮ್ನಲ್ಲಿ ಪಾರ್ವತಮ್ಮ ಅವರು ತಮ್ಮಲ್ಲಿ ಇದ್ದಿದ್ದು ಒಡವೆ ಎಲ್ಲ ಅಡ ಇಟ್ಟು ಆ ಸಿನಿಮಾ ಬಿಡಿಸ್ಕೊಂಡು ಬಂದು ರಿಲೀಸ್ ಮಾಡಿದ್ರಂತೆ. ಅಂಥ ದಿಟ್ಟ ಮಹಿಳೆ ಅವರು. ಅಂಥವರು ಸಿನಿಮಾ ಮಾಡ್ಕೊಂಡು ಅವ್ರ ಪಾಡಿಗೆ ಅವ್ರ ಸಿನಿಮಾ ಇವ್ರ ಮನೇಲಿ ಇದ್ರಂತೆ. ಆದರೆ ರಾಜ್ಕುಮಾರ್ ಚಿತ್ರಗಳಿಗೆ ಫೈನಾನ್ಸ್ ಮಾಡಿ ದುಡ್ಡು ಹುಟ್ಟಲ್ಲ, ಲಾಸ್ ಆಗ್ತಾಯಿದೆ, ಏನು ಗೀಟ್ತಾ ಇಲ್ಲ, ನಮಗೆ ತೊಂದರೆ ಆಗ್ತಾಯಿದೆ, ಸಿನಿಮಾಗಳಿಂದ ಲಾಭ ಬರ್ತಾಯಿಲ್ಲ ಅಂತ ಹೇಳಿದಾಗ ಪಾರ್ವತಮ್ಮ ಅವ್ರಿಗೆ ಒಂದು ಕಡೆ ಅಳುಕು, ಇಲ್ಲ ಒಂದು ಕಡೆ ನಮ್ಮ ಯಜಮಾನ್ರನ್ನ ಹಾಕ್ಕೊಂಡ್ರೆ ಸಿನಿಮಾ ದುಡ್ಡು ಬರಲ್ವಾ, ಯಾಕೆ ಹೀಗೆ ಹೇಳ್ತಾ ಇದ್ದಾರೆ, ಜನ ಎಲ್ಲ ಹುಚ್ಚೆದ್ದು ನೋಡ್ತಾ ಇದ್ದಾರೆ, ಇವ್ರು ನೋಡಿದ್ರೆ ಹೀಗೆ ಹೇಳ್ತಾರೆ ಅಂತ ಅವ್ರು ಒಳಗೊಳಗಡೆ ಅಳುಕು. ಅದನ್ನು ನೋಡೋಣ, ಒಂದು ಪ್ರಯತ್ನ ಮಾಡೋಣ ಅನ್ನೋ ಆಸೆ ಇಟ್ಕೊಂಡು ಅವರು ಒಂದು ತ್ರಿಮೂರ್ತಿನ ಒಂದು ಸಿನಿಮಾ ಮಾಡಿದ್ರು. ಅದಕ್ಕೆ ರಾಜ್ಕುಮಾರ್ ಅವರ ಹೆಸರೇ ಇಟ್ಟರು. ಹಾಗಾಗಿ ರಾಜ್ಕುಮಾರ್ ಅವ್ರ ಹೆಸರು ಪ್ರೊಡ್ಯೂಸರ್ ಹೆಸರಲ್ಲಿ ಇಟ್ಬಿಟ್ಟು ಪೂರ್ಣಿಮಾ ಎಂಟರ್ಪ್ರೈಸಸ್ ಮುಖಾಂತರ ಶುರು ಮಾಡಿದ್ರು ತ್ರಿಮೂರ್ತಿ ಸಿನಿಮಾ, SP Muthuraju ಅಂತ. ಆ ಸಿನಿಮಾ ಆಯಿತು. ಅದಾದ ನಂತರ ಎರಡನೇ ಸಿನಿಮಾಗೆ ಅವರು ಶಂಕರ್ ಗುರು ತೊಗೊಂಡ್ರು. ಶಂಕರ್ ಗುರು ತೊಗೊಂಡಾಗ ಅವ್ರ ಜೊತೆಯಲ್ಲಿ ಕೈ ಜೋಡಿಸಿದವರು KCN Chandrashekhar, ಇವೆಲ್ಲರೂ ಕೈ ಜೋಡಿಸಿ ಆ ಸಿನಿಮಾವನ್ನು ಮಾಡಿದ್ರು. ಅವತ್ತಿನ ಕಾಲಕ್ಕೆ ಆ ಸಿನಿಮಾ 3.5 ಕೋಟಿ ದುಡೀತು ಅಂತ ಹೇಳ್ತಾರೆ. ಆದರೆ ಆ ನಿರ್ಮಾಣ ಆಗಬೇಕಾದ್ರೆ ಅವ್ರಿಗೆ ಸಂಪತ್ತಿಗೆ ಸವಾಲು ವ್ಯಾಪಾರ ಆಗಿದ್ದು ಚಿತ್ರ. ಸಂಪತ್ತಿಗೆ ಸವಾಲು ಚಿತ್ರ ಹೇಗೆ ವ್ಯಾಪಾರ ಆಯಿತು, ಅದು ಅವ್ರಿಗೆ ವ್ಯಾಪಾರದ ಗುಟ್ಟು ಏನಂತ ಗೊತ್ತಾಯ್ತಲ್ಲಿ, ಓ ಇಷ್ಟು ದುಡ್ಡು ಮಾಡುತ್ತೆ ಅಂತ. ಆಗ ಅವ್ರಿಗೆ ಹಂಚಿಕೆದಾರರಾಗಿ ಖಾದ್ರಿ ಎಂಟರ್ಪ್ರೈಸಸ್ ಅನ್ನೋರು, ಅವರು ಲೆಕ್ಕಾಚಾರ ತೋರಿಸ್ಕೊಟ್ರು. ಹಾಗಾಗಿ Parvathamma Rajkumar ಅವರು ವಜ್ರೇಶ್ವರಿ ಸಂಸ್ಥೆಯನ್ನು ಮೊದಲ ಬಾರಿಗೆ ಹುಬ್ಬಳ್ಳಿಯಲ್ಲಿ ಮಾಡಿದ್ರು ಅಂತ ಇತಿಹಾಸ ಇದೆ. ಅಲ್ಲಿ ನಿರ್ಮಾಣ ಮಾಡಿಕೊಂಡು ಅಲ್ಲಿಂದ ಅವರ ಚಿತ್ರ ನೋಡಿದ ಮೇಲೆ ಗೊತ್ತಾಯ್ತು ಅವ್ರಿಗೆ, ಓ ಇಷ್ಟು ಚಿತ್ರ ದುಡಿಯುತ್ತೆ, ನಮಗಿಷ್ಟು ಲಾಭ ಬರುತ್ತೆ, ಸಿನಿಮಾ ಹಿಂಗೆ ಹೋಗ್ತಾ ಇದೆ ಅನ್ನೋದು ಅವ್ರಿಗೆ ವ್ಯಾಪಾರದ ಲಕ್ಷಣ ಅಲ್ಲಿ ತಿಳಿತು ಅವ್ರಿಗೆ. ಅಲ್ಲಿಂದ ಅವ್ರು ಚಿತ್ರ ಮಾಡಿಕೊಂಡು ಬಂದವರು ಇಲ್ಲಿವರೆಗೂ ರನ್ ಆ್ಯಂಟನಿ ಅಲ್ಲಿವರೆಗೂ ಬಂದರು.